ಸುರೇಶ್ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಸರ್ Kanakapura ದಲ್ಲಿ. ಕೊರೋನಾ ಟೈಮಲ್ಲೆಲ್ಲ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಸ್ವಲ್ಪ ಕಷ್ಟ ಸುಖಕ್ಕೆ ಅಯ್ಯೋ ಅಂದಿದ್ದಾರೆ.
ನಮ್ಮ ಮನಸ್ಸಿಗೆ ಸೂರ್ಯ ಅವರಿಗೆ ಗೆಲುವು. ಅವರು ಎಲ್ರಿಗೂ ಒಳ್ಳೆ Kanakapura ತಾಲೂಕಿಗೆ ಒಂದು ಅನುಕೂಲ ಮಾಡವ್ರೆ, ಅದಕ್ಕೆ ಅವ್ರು ಗೆಲ್ತಾರೆ. ಈ ಹೆಂಗಸ್ರುಗಳಿಗೆ ದುಡ್ಡು ಬರುವಂಗ್ ಮಾಡವ್ರೆ. ಇದು ಎರಡು ಸಾವಿರ ರೂಪಾಯಿ ಲೇಡೀಸ್ಗೆ ಬಸ್ ಬಸ್ಸೊಂದು ಅಕ್ಕಿದು ಆ, ಇಷ್ಟೆಲ್ಲ ಬರ್ತಾವೆ. ಬಡವರಿಗೆಲ್ಲ ಮನೆ ಕೊಡ್ತಾವ್ರೆ, ಇನ್ನೂ ಕೊಡು ಕೊಡ್ತಾವ್ರೆ, ಸೈಟ್ಗಳು ಬರ್ದಾಕು ಅಂತವ್ರೆ. ಈಗೆಲ್ಲ ಕೊಟ್ಟವ್ರೆ, ಮನೆ ಕಟ್ಸ್ಕೊತಾವ್ರೆ. ಕಟ್ಟಿಸಿದ್ರೆ ಮನೆ ಸುಮಾರು ಹೋಗವ್ರೆ ಒಂತಾವು, ಇನ್ನೊಂದ್ ಕಡೆ ಕಟ್ತಾವ್ರೆ. ಇನ್ನೂ ಒಂದು ಎರಡ್ ಕ ಎರಡ್ ತಾವು ಒಂದ್ ಸಾವಿರ ಎರಡ್ ಸಾವಿರ ಸೈಟ್ ಮಾಡೋರು ಒಂದ್ ಕಡೆ ಒಂದು ಒಂದ್ ಸಾವಿರ ಚಿಲ್ಲರೆ ಮಾಡವ್ರೆ.
ನಾವು ಸುರೇಶ್ ಗೆದಿಬೋದು ಅಂತ. ನೀರಿಂದು, ರೋಡಿಂದು ಎಲ್ಲ ಮಾಡಿಸ್ತಾರೆ ಸರ್ ಅವರು. ಅವರು ಅಕ್ಕಿಗೆ ದುಡ್ಡು ಹಾಕ್ತಾ ಇದ್ದಾರೆ. ಆ ಹೆಂಗಸರಿಗೆ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ ರೇಷನ್ ಕಾರ್ಡ್ ಮೇಲೆ. ತಿರ್ಗಾ ಬಸ್ ಚಾರ್ಜ್ ಫ್ರೀ ಮಾಡಿದ್ದಾರೆ, ತಿರ್ಗಾ ಕರೆಂಟ್ ಚಾರ್ಜ್ ಫ್ರೀ ಮಾಡಿದ್ದಾರೆ.
ಕಾಂಗ್ರೆಸ್ ಪಕ್ಷನೇ ಗೆಲ್ಲೋದು. ರೋಡ್ ಸರಿ ಇರ್ಲಿಲ್ಲ, ರೋಡ್ ರೋಡ್ ಹಾಕ್ಸಿದ್ರು. ಬಿಸ್ಲೇರಿ ನೀರಿಂದ ಇರ್ಲಿಲ್ಲ, ಬಿಸ್ಲೇರಿ ನೀರಿಂದ ಹಾಕ್ಸಿದ್ರು. ಬಸ್ ಸ್ಟ್ಯಾಂಡ್ ಇರ್ಲಿಲ್ಲ ಹಳ್ಳಿ ಕಡೆ, ಬಸ್ ಸ್ಟ್ಯಾಂಡ್ ಎಲ್ಲ ಹಾಕ್ಸಿದ್ರು. ಡಿ ಕೆ ಸುರೇಶ್ ಅವ್ರು ಬಂದ್ರೆ ಇನ್ನ ಚಂದ ಆಗತ್ತೆ, ಇನ್ನ ಕೆಲಸಗಳು ನಡೆಯುತ್ತೆ.
ಡಿ ಕೆ ಸುರೇಶ್ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಆಗಲೇ ಒಂದು ಹತ್ತು ಹದಿನೈದು ವರ್ಷದಿಂದ ಹಳ್ಳಿ ಹಳ್ಳಿ ಕಡೆ ಬಂದು ಅವರು ಆ, ಎಲ್ಲ ಭೇಟಿ ಮಾಡಿದ್ದಾರೆ. ಅವ್ರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಮುಂದಕ್ಕೂ ಚೆನ್ನಾಗಿ ಮಾಡ್ತಾರೆ. ಆ, ಮೊದ್ಲೇ ಎಲ್ಲ ಚಿಕ್ಕ ರೋಡ್ ಇತ್ತು, ಎಲ್ಲ ಬೆಂಗಳೂರು ಎಲ್ಲ ಎಲ್ಲ ಕಡೆ ಒಳ್ಳೆ ರೋಡ್ ಎಲ್ಲ ಆಗ್ತಾ ಐತೆ. ನೀರು ನೀರಿಗೆ ಇದು ಮೆಣಸಿನ ಮೇಲೆ ನೀರು ಅದು ಕಂಡ್ವಾ ಧಾಬಾದಿಂದ ಬಂದಿದೆ, ಆಲ್ರೆಡಿ ಬಂದು ಬೀದಿ ಬಿದ್ದಿದೆ, ಎಲ್ಲ ಮಾಡಿದ್ದಾರೆ. ಡಾಕ್ಟರ್ ಒಳ್ಳೆ ಡಾಕ್ಟರ್ ಅವರು, ಒಳ್ಳೆ ಬಹಳ ಹೆಸರಿದೆ ಅವ್ರದ್ದು, ಒಳ್ಳೆ ಡಾಕ್ಟ್ರು. ಆದ್ರೆ ರಾಜಕೀಯ ಆಗಿ ಅವರು ಅಷ್ಟೊಂದು ಇದಿಲ್ಲ ಸರ್. ಯಾಕಂದ್ರೆ ಅವರು ಹಾ ಮೊದ್ಲು ಈಗ ಈಗಲೇ ಹೇಳಿದಾರೆ ಅವರು, ಎಲೆಕ್ಷನ್ ಆಗೋ ಮುಂಚೆನೆ ನಾನ್ ನಾಲ್ಕು ಕಡೆ ಬರ್ತೀನಿ, ಆ ಮುಂದಕ್ಕೆ ಎಲೆಕ್ಷನ್ ಆದ್ಮೇಲೆ ಅವ್ರು ಹಳ್ಳಿ ಹಳ್ಳಿ ಕಡೆ ಬಂದು ಎಲ್ಲಿ ಸರ್ ಕೆಲಸ ಮಾಡ್ತಾರೆ? ಆಪರೇಷನ್ ಮಾಡ್ತಾರೋ ಕೆಲಸ ಮಾಡ್ತಾರ ಸರ್ ಅವರು? ಡಿ ಕೆ ಸುರೇಶ್ ಗೆಲ್ಲಿಬೇಕು ಸರ್.
ಇಲ್ಲಿ ನಮ್ಮ ಅಭಿಪ್ರಾಯಕ್ಕೆ ಇಲ್ಲಿ ಡಿ ಕೆ ಸುರೇಶ ಗೆಲ್ಬೋದು ಸರ್. ಇಲ್ಲಿ ಅಭಿವೃದ್ಧಿಗಳು, ಇಲ್ಲಿ ಒಂದು ರೋಡ್ ಇರ್ಬೋದು, ಒಂದು ಚರಂಡಿ ಇರ್ಬೋದು, ಮತ್ತೆ ಇಲ್ಲಿ ಕುಡಿಯೋ ನೀರಿನ ಘಟಕ ಇರ್ಬೋದು, ಇನ್ನ ನಾನಾ ರೀತಿ ಯೋಜನೆಗಳನ್ನ ಅಭಿವೃದ್ಧಿ ಕೆಲಸಗಳು ಮಾಡ್ಯವ್ರೆ. ಗೆಲ್ಲದವ್ರೆ, ಗೆದ್ದೇ ಗೆಲ್ತಾರೆ.